ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಎಕ್ಸ್ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು SHIVA TOURS AND TRAVELS. ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ, ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗರಾಜ್ ಪುಣ್ಯಸ್ಥಳಗಳ ಭೇಟಿ. ಆಸಕ್ತರು ಸಂಪರ್ಕಿಸಿ. ಕಳೆದ ಹಲವು ದಿನಗಳಿಂದ ದರ್ಶನ್ ಅವರ ಪ್ರಕರಣ, ಅಂದರೆ ದರ್ಶನ್ ಅವರು Parappana Agrahara ಪ್ರಕರಣದಲ್ಲಿ ಯಾವ ರೀತಿಯ ಆತಿಥ್ಯ ಸಿಕ್ತು, ಆ ಒಂದು ಪ್ರಕರಣ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಸೊ ಇದರಿಂದ ಗೊತ್ತಾಗಿದ್ದೇನೆಂದರೆ Parappana Agrahara ದಲ್ಲಿನ ವ್ಯವಸ್ಥೆ ಮತ್ತು ಭ್ರಷ್ಟಾಚಾರದ ವಿಚಾರಗಳು ಮತ್ತೊಂದು ಸಲ ಮುನ್ನೆಲೆಗೆ ಬಂತು. ಇದೇ ಮೊದಲನೇ ಸಲ ಏನಲ್ಲ, ಮತ್ತೊಂದು ಸಲ ಮುನ್ನೆಲೆಗೆ ಬಂತು. ಜೈಲುಗಳಲ್ಲಿ ಪ್ರಭಾವಿಗಳಿಗೆ, ದುಡ್ಡಿದ್ದವರಿಗೆ ಅಂದರೆ ಶ್ರೀಮಂತರಿಗೆ ಎಲ್ಲ ಸೌಕರ್ಯಗಳು ಸೌಲಭ್ಯಗಳು ಸಿಗುತ್ತೆ ಅನ್ನೋ ವಾದ ಏನಿತ್ತು ಅದು ಮತ್ತಷ್ಟು ಗಟ್ಟಿಯಾಯಿತು. ಹೌದು ಹೌದು ಕರೆಕ್ಟ್, ಹಾಗಾದರೆ ಮುಂಚೆ ಹೇಳ್ತಿದ್ರಲ್ಲ ಅದು ನಿಜಾನೇ ರೀ ಅನ್ನೋ ಥರ ಮಾತಾಡೋ ಹಾಗೆ ಆಯಿತು. ಸೊ ಈಗ ಪ್ರಶ್ನೆ ಉದ್ಭವಗೊಳ್ಳೋದೇನೆಂದರೆ, ಕೇವಲ ಬೆಂಗಳೂರಿನ ಕರ್ನಾಟಕದ Parappana Agrahara ದಲ್ಲಿ ಮಾತ್ರ ಈ ಸ್ಥಿತಿ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಈ ಪ್ರಶ್ನೆಗೆ ಉತ್ತರ ಏನಂದರೆ ಖಂಡಿತ ಇಲ್ಲ. ನಮ್ಮ ದೇಶದ ಪ್ರಮುಖ ಜೈಲುಗಳಾದ tihar jail ಮತ್ತು ಮಹಾರಾಷ್ಟ್ರದ ಯರವಾಡ ಜೈಲುಗಳಲ್ಲೂ ಕೂಡ ಇದೇ ಥರದ ಸುದ್ದಿಗಳು ಆಗಾಗ್ಗೆ ಜನರ ಮುಂದೆ ಬರ್ತಾ ಇವೆ. ಸೊ ಜನರ ಮುಂದೆ ಬರುವಂಥ ಸುದ್ದಿಗಳು ಮಾತ್ರ ಸುದ್ದಿಗಳಂತಲ್ಲ, ಜನರ ಮುಂದೆ ಬರದೇ ಇರುವಂಥ ಎಷ್ಟೋ ಸುದ್ದಿಗಳು ಕೂಡ ಇದ್ದೇ ಇರ್ತವೆ. ಅಂದರೆ ಬೇರೆ ಜೈಲುಗಳಲ್ಲೂ ಕೂಡ ಈ ಥರದ ವ್ಯವಸ್ಥೆ ಇದ್ದೇ ಇರುತ್ತೆ ಅಂತ ಅರ್ಥ. ಇದರ ಅರ್ಥ ಏನಂದರೆ, ಇದರೊಂದಿಗೆ ಸಮಯ ಕಳೆದ ಹಾಗೆ, ಅಂದರೆ ಸಮಯ ಕಳೀತಾ ಇದ್ದಾಗೆ ಜನ ಇದನ್ನು ಕೂಡ ಮರೀತಾರೆ ಮತ್ತು ಹೊಸ ಸುದ್ದಿ ಬರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದಾಗ ಇನ್ನೊಂದು ಪ್ರಶ್ನೆ ಉದ್ಭವಗೊಳ್ಳುತ್ತೆ. ನಮ್ಮ ದೇಶದಲ್ಲಿ ಅಂದರೆ ಭಾರತ ದೇಶದಲ್ಲಿ ಈ ಥರ ವ್ಯವಸ್ಥೆ ಇರಬೇಕಾದ್ರೆ ಜಗತ್ತಿನ ಬೇರೆ ದೇಶಗಳಲ್ಲಿ, ಮುಂದುವರೆದ ದೇಶಗಳಲ್ಲಿ, ಹಿಂದುಳಿದ ದೇಶಗಳಲ್ಲಿ, ಡೆಮೊಕ್ರೆಟಿಕ್ ದೇಶಗಳಲ್ಲಿ, ಸರ್ವಾಧಿಕಾರಿಗಳ ದೇಶಗಳಲ್ಲಿ ಯಾವ ಥರ ಜೈಲುಗಳ ವ್ಯವಸ್ಥೆ ಇರಬಹುದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸೊ ಈ ಪ್ರಶ್ನೆ ಇಟ್ಕೊಂಡು ನಾವು ಇವತ್ತು ಜೈಲುಗಳ ಬಗ್ಗೆ ಒಂದು ಎಪಿಸೋಡ್ ಮಾಡ್ತಾ ಇದ್ದೀವಿ. ಅಂದರೆ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದಾಗಿ ಪ್ರಸಿದ್ಧವಾಗಿರುವ ಅಥವಾ ಕುಪ್ರಸಿದ್ಧವಾಗಿರುವ ಕೆಲವು ಜೈಲುಗಳ ಮಾಹಿತಿಗಳನ್ನ ಇವತ್ತಿನ ಎಪಿಸೋಡಲ್ಲಿ ನೋಡೋಣ ಬನ್ನಿ. ಮೊದಲನೇದು, ಜಗತ್ತಿನ ಅತ್ಯಂತ ಡೇಂಜರಸ್ ಜೈಲು ಯಾವುದು? ಈ ಡೇಂಜರಸ್ ಜೈಲಿನಲ್ಲಿ ಕೈದಿಗಳ ಜೀವನ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಇದು ಅಮೆರಿಕದ ಕೊಲರಾಡೋ ಪ್ರಾಂತ್ಯದ ಫ್ಲಾರೆನ್ಸ್ ನಗರದ ಹೊರಗಿರುವಂಥ ಮರುಭೂಮಿಯಲ್ಲಿರುವಂಥ ಜೈಲು. ಅದರ ಹೆಸರು ADX Florence jail. ಇದು ಅತ್ಯಂತ ಹೆಚ್ಚಿನ ಭದ್ರತಾ ವ್ಯವಸ್ಥೆಗೆ, ಅಂದರೆ ಹೈ ಸೆಕ್ಯೂರಿಟಿಗೆ ಕೂಡ ಫೇಮಸ್ ಆಗಿದೆ. ಈ ಜೈಲನ್ನ ಅಲ್ಕಾಟ್ರಾಸ್ ಆಫ್ ರಾಕೀಸ್ ಎಂದು ಕೂಡ ಕರೆಯಲಾಗುತ್ತೆ. ಯಾಕೆ ಅಂದರೆ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದ ಅಲ್ಕಾಟ್ರಾಸ್ ಜೈಲು ವಿಶ್ವದ ಅತ್ಯಂತ ಡೇಂಜರಸ್ ಜೈಲು ಎಂದು ಖ್ಯಾತಗೊಂಡಿತು. ಈಗ ಈ ಒಂದು ಜೈಲನ್ನ, ಅಂದರೆ ಈ ಅಲ್ಕಾಟ್ರಾಸ್ ಜೈಲನ್ನ ಪ್ರವಾಸಿ ತಾಣವನ್ನಾಗಿ ಮಾಡಲಾಗಿದೆ. ಈ ಜೈಲಲ್ಲಿ ಸಹಜವಾಗಿ ಅತ್ಯಂತ ಡೇಂಜರಸ್ ಮತ್ತು ಕುಖ್ಯಾತ ಅಪರಾಧಿಗಳಿರ್ತಾರೆ. ಈ ಥರ ವ್ಯಕ್ತಿಗಳು ಅಂದರೆ ಈ ಥರ ಕೈದಿಗಳು, ಅಪರಾಧಿಗಳು ಈ ಜೈಲಲ್ಲಿದ್ದಾಗ ಇದ್ರ ಒಳಗಡೆ ಯಾವ ಸ್ಥಿತಿ ಇರಬಹುದು ಅನ್ನೋ ಪ್ರಶ್ನೆ ಬರುತ್ತೆ. ಈ ಜೈಲಿನಲ್ಲಿ ಕೈದಿಗಳನ್ನು ಪ್ರತಿನಿತ್ಯ 23 ಗಂಟೆಗಳ ಕಾಲ, ಅಂದರೆ ಕೇವಲ ಒಂದು ಗಂಟೆನ ಹೊರತುಪಡಿಸಿ 23 ಗಂಟೆಗಳ ಕಾಲ ಈ ಕೈದಿಗಳನ್ನು ಕೇವಲ ಒಂದು ಸಣ್ಣ ಸೆಲ್ನಲ್ಲಿ ಇಡಲಾಗುತ್ತೆ. ಕೈದಿಗಳನ್ನು ಪರಸ್ಪರ ಮಾತಾಡೋಕ್ಕೂ ಕೂಡ ಬಿಡೋದಿಲ್ಲ. ಇನ್ನು ಈ ಜೈಲಿನ ಸೆಲ್ಗಳಲ್ಲಿ 1.2 ಮೀಟರ್ ಉದ್ದ ಮತ್ತು 1.2 ಮೀಟರ್ ಅಗಲದ ಚಿಕ್ಕ ಕಿಟಕಿ ಮಾತ್ರ ಇರುತ್ತೆ. ಈ ಕಿಟಕಿಯಿಂದ ಕೇವಲ ಕಾಂಪೌಂಡ್ನ ಒಂದು ಭಾಗ ಮತ್ತು ಆಕಾಶದ ಒಂದು ಭಾಗ ಮಾತ್ರ ಕಾಣಿಸುತ್ತೆ. ಇದರಿಂದ ಕೈದಿಗಳಿಗೆ ತಾವು ಎಲ್ಲಿದ್ದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಈ ನಿರ್ಬಂಧನೆಗಳು ಅಲ್ಲಿನ ಕೈದಿಗಳಿಗೆ ಮಾನಸಿಕವಾಗಿ ಕುಗ್ಗುವಂತೆ ಮಾಡ್ತವೆ. ಇದೇ ಕಾರಣಕ್ಕಾಗಿ ADX Florence jail ಜಾಗತಿಕ ಮಟ್ಟದಲ್ಲಿ ಅತ್ಯಂತ ವಿವಾದಕ್ಕೆ ಒಳಗಾಗಿರುವ, ಖಂಡನೆಗೆ ಒಳಗಾಗಿರುವ ಜೈಲಾಗಿದೆ. ಇದೆಲ್ಲದರ ಜೊತೆಗೆ ಈ ಜೈಲಿನಲ್ಲಿ ಕೈದಿಗಳಿಗೆ ಸರಿಯಾದ ಮೆಡಿಕಲ್ ಫೆಸಿಲಿಟಿ ಕೂಡ ಇಲ್ಲ. ಕೈದಿಗಳಿಗೆ ಟಾರ್ಚರ್ ಮಾಡುವಂಥ ವರದಿಗಳು ಕೂಡ ಆಗಾಗ್ಗೆ ಬರ್ತಾನೆ ಇರ್ತವೆ. 3 ವರ್ಷಗಳ ಕಾಲ ಈ ಶಿಕ್ಷೆ ಅನುಭವಿಸಿದವರಿಗೆ ನಿಯಮಗಳನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಕೆಲವೊಂದು ಅವಶ್ಯಕವಾದ ಫೆಸಿಲಿಟಿನ ಕೊಡ್ತಾರಂತೆ. ಎಂಥ ಡೇಂಜರಸ್ ಕೈದಿ ಆಗಿದ್ರೂ ಕೂಡ ಈ 3 ವರ್ಷದ ಸೆಲ್ನಲ್ಲಿದ್ದ ನಂತರ ಆತ ಕಾಮ್ ಆಗ್ತಾನೆ ಅನ್ನೋದು ಜೈಲ್ ಅಧಿಕಾರಿಗಳ ಅಭಿಪ್ರಾಯ. ಆತ ಕಾಮ್ ಆಗ್ತಾನೋ ಅಥವಾ ಮಾನಸಿಕವಾಗಿ ಅಸ್ವಸ್ಥನಾಗ್ತಾನೋ ಅನ್ನೋದು ಗೊತ್ತಿಲ್ಲ. ಇನ್ನು ಮುಂದಿನದು ವಿಶ್ವದ ಅತಿ ದೊಡ್ಡ ಜೈಲು. ವಿಶ್ವದ ಅತಿ ದೊಡ್ಡ ಜೈಲು ಹೇಗಿದೆ, ಇಲ್ಲಿ ಕೈದಿಗಳನ್ನ ಹೇಗೆ ನಡೆಸ್ಕೊಳ್ತಾರೆ, ಇಲ್ಲಿರುವ ಕೈದಿಗಳ ಸಂಖ್ಯೆ ಎಷ್ಟಿರಬಹುದು ಊಹೆ ಮಾಡಿ. ಹಾಗೆ ನೋಡಿದರೆ ವಿಶ್ವದ ಅತಿ ದೊಡ್ಡ ಜೈಲುಗಳ ಪಟ್ಟಿಯಲ್ಲಿ ಹಲವು ಹೆಸರುಗಳಿವೆ. ಆದರೆ ಅದರಲ್ಲಿ ಎದ್ದು ಕಾಣುವಂಥ ಹೆಸರು ಏನು ಅಂದರೆ ಅದು New Bilibid Jail. ಈ ಜೈಲಿರುವುದು ಎಲ್ಲಿ ಅಂದರೆ ಏಷ್ಯಾ ಮತ್ತು ಆಸ್ಟ್ರೇಲಿಯಾ ಖಂಡಗಳ ಮಧ್ಯೆ ಇರುವಂಥ ಒಂದು ದ್ವೀಪ ರಾಷ್ಟ್ರ ಫಿಲಿಪೀನ್ಸ್ನಲ್ಲಿ. ಈ ಫಿಲಿಪೀನ್ಸ್ ದೇಶದ ಮುಂಟೇನ್ ಲುಪಾ ನಗರದಲ್ಲಿ ಈ ಜೈಲಿದೆ. ಸರಿಯಾಗಿ 84 ವರ್ಷಗಳ ಹಿಂದೆ ಅಂದರೆ 1940ರಲ್ಲಿ ಈ ಜೈಲಿನ ಸ್ಥಾಪನೆ ಮಾಡಲಾಗಿತ್ತು. ಆರಂಭದಲ್ಲಿ ಈ ಜೈಲು ಕೇವಲ 1500 ಕೈದಿಗಳ ಮ್ಯಾಕ್ಸಿಮಮ್ ಗರಿಷ್ಠ ಕೆಪಾಸಿಟಿನ ಹೊಂದಿತ್ತು. ನಂತರ ಸಮಯಕ್ಕೆ ತಕ್ಕ ಹಾಗೆ ಅದನ್ನು 5345ಕ್ಕೆ ಹೆಚ್ಚಿಸಲಾಯಿತು. ಆದರೆ ಈ ಜೈಲಿನಲ್ಲಿರುವ ಇಂದಿನ ಕೈದಿಗಳ ಸಂಖ್ಯೆನ ಕೇಳಿದರೆ ನಿಜಕ್ಕೂ ನೀವು ಹೌಹಾರ್ತೀರ, ನೀವು ಬೆಚ್ಚಿ ಬೀಳ್ತೀರ. ಯಾಕೆ ಅಂತಂದ್ರೆ ಇಂದು New Bilibid ಜೈಲಿನಲ್ಲಿರುವ ಕೈದಿಗಳ ಸಂಖ್ಯೆ ಸಾಮಾನ್ಯವಾಗಿ ಇರಬೇಕಾಗಿರುವಂಥ ಸಂಖ್ಯೆಗಿಂತ 6 ಪಟ್ಟು ಹೆಚ್ಚು, ಅಂದರೆ ಬರೋಬ್ಬರಿ 30,000 ಕೈದಿಗಳಿರ್ತಾರೆ. ಅತ್ಯಂತ ಹೈ ಸೆಕ್ಯೂರಿಟಿ ಇರುವಂಥ ಈ ಜೈಲಿನಲ್ಲಿ ವಿಪರೀತ ದಟ್ಟಣೆಯ ಕಾರಣದಿಂದಾಗಿ ಹಲವು ಸಮಸ್ಯೆಗಳು ಉದ್ಭವಗೊಳ್ತವೆ. ಸರಿಯಾದ ವ್ಯವಸ್ಥೆ ಇರಲ್ಲ. ಒಂದೇ ರೂಮ್ನಲ್ಲಿ ಅಂದರೆ ಒಂದೇ ಸೆಲ್ನಲ್ಲಿ ಬಹಳಷ್ಟು ಕೈದಿಗಳನ್ನು ಕುರಿಗಳ ರೀತಿ ತುಂಬಲಾಗುತ್ತೆ. ಸರಿಯಾದ ಡ್ರೈನೇಜ್ ವ್ಯವಸ್ಥೆ ಕೂಡ ಇಲ್ಲ. ಈ ಅಮಾನುಷ ಪರಿಸ್ಥಿತಿಯ ಕಾರಣದಿಂದಾಗಿ ಈ ಜೈಲಿನಲ್ಲಿ ಕಾಲ ಕಳೆಯುವುದು ಎಂಥ ಡೇಂಜರಸ್ ಅಪರಾಧಿಗೂ ಕೂಡ ಕಷ್ಟಕರ. ಇದರೊಂದಿಗೆ ಇಲ್ಲಿ ಕೈದಿಗಳು ಜೊತೆ ಜೊತೆಯಾಗಿರೋದ್ರಿಂದ ಜಗಳ, ಹೊಡೆದಾಟಗಳು, ಮರ್ಡರ್ಗಳು ತೀರಾ ಕಾಮನ್. ಹೀಗಾಗಿ ಇಲ್ಲಿನ ವ್ಯವಸ್ಥೆ ಹೇಗಿದೆ ಅಂದರೆ ಅದು ಸರ್ವೈವಲ್ ಆಫ್ the fittest ಅಂತ ಹೇಳ್ಬೋದು. ಇದು ವಿಶ್ವದ ಅತ್ಯಂತ ದೊಡ್ಡ ಜೈಲಿನ ಪರಿಸ್ಥಿತಿ.
ಸೊ ಇದನ್ನೆಲ್ಲ ಕೇಳ್ತಾ ಇದ್ರೆ ಒಂದು ಮನಸ್ಸಿಗೆ ಗೊತ್ತಾಗುತ್ತೆ, ಅದೇನೆಂದ್ರೆ jail ಅಂದ್ರೆ ಯಾವ ಸೌಕರ್ಯವೂ ಇಲ್ಲದ, ಯಾವ ಫೆಸಿಲಿಟಿ ಇಲ್ಲದ ಅತ್ಯಂತ ಕಷ್ಟದ ಜೀವನ ಅನ್ನೋ ಕಲ್ಪನೆ ಮತ್ತಷ್ಟು ನಮ್ಮ ಮನಸ್ಸಲ್ಲಿ ಗಟ್ಟಿಯಾಗುತ್ತೆ. ಆದರೆ ಈಗ ನಾನು ಹೇಳ್ತಿರೋ ಜೈಲಿನ ಬಗ್ಗೆ ಕೇಳಿದ್ರೆ ನಿಮ್ಮ ಅಭಿಪ್ರಾಯ ಬದಲಾಗುತ್ತೆ, ನಿಮಗೆಲ್ಲ ಶಾಕ್ ಆಗುತ್ತೆ. ಯಾಕೆಂದ್ರೆ ನಾನು ಈಗ ಹೇಳ್ತಿರುವ ಜೈಲು ಯಾವುದೇ 5 ಸ್ಟಾರ್ ಹೋಟೆಲ್ಗೂ ಕೂಡ ಕಡಿಮೆ ಇಲ್ಲ. ಹೌದು, ನಾವೀಗ ನೋಡ್ತಾ ಇರೋ ಜೈಲು ಎಲ್ಲಿದೆ ಅಂದರೆ ಅದು ಹ್ಯಾಪಿನೆಸ್ ಇಂಡೆಕ್ಸ್ ಇರಲಿ, ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಇರಲಿ, ಅಥವಾ ಇತರ ಯಾವುದೇ ಇಂಡೆಕ್ಸ್ಗಳಿರಲಿ, ಅದರಲ್ಲಿ ಸಾಮಾನ್ಯವಾಗಿ 1ನೇ ಅಥವಾ 2ನೇ ಸ್ಥಾನ ಗಳಿಸುವಂಥ ದೇಶ ಅಂದರೆ ಅಭಿವೃದ್ಧಿ ಹೊಂದಿದ ದೇಶ, ಅದು Norway ದೇಶದ ಜೈಲಿನ ಬಗ್ಗೆ. ಈ Norway ದೇಶದ ದಕ್ಷಿಣ ಭಾಗದ ಬಸ್ತೋಯ್ ದ್ವೀಪದಲ್ಲಿರುವ ಈ ಒಂದು ಜೈಲಿನ ಹೆಸರು bastoy prison. ಈ ಜೈಲಿನ ಕೆಪಾಸಿಟಿ ಕೇವಲ 100 ಜನ ಮಾತ್ರ. ಕೇವಲ 100 ಜನರ ಕೆಪಾಸಿಟಿ ಇರುವ ಈ ಜೈಲಿನಲ್ಲಿ ಕೈದಿಗಳಿಗೆ ಅನೇಕ ರೀತಿಯ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಒದಗಿಸಲಾಗುತ್ತೆ. ಇಲ್ಲಿನ ಪ್ರತಿ ಕೈದಿಗೂ ಕೂಡ ಪ್ರತ್ಯೇಕ ಸೆಲ್ನಲ್ಲಿ ಇರಿಸಲಾಗುತ್ತೆ. ಆ ಸೆಲ್ನಲ್ಲಿ ಚೇರ್ ಇರುತ್ತೆ, ಟೇಬಲ್ ಇರುತ್ತೆ, ಬೆಡ್ ಇರುತ್ತೆ, ದಿಂಬಿರುತ್ತೆ, ಟಿವಿ ಇರುತ್ತೆ, ಹೀಗೆ ಹಲವು ಸೌಕರ್ಯಗಳನ್ನು ಒದಗಿಸಲಾಗಿರುತ್ತೆ. ಒಂಥರ 5 ಸ್ಟಾರ್ ರೂಮ್ ಇದ್ದಾಗೆ. ಇದರ ಜೊತೆಗೆ ಕೈದಿಗಳಿಗೆ ಪ್ರೈವೇಟ್ ಬಾತ್ರೂಮ್ ಮತ್ತು ಕಿಚನ್ ವ್ಯವಸ್ಥೆ ಕೂಡ ಇದೆ. ವಾರಕ್ಕೊಮ್ಮೆ ಸಿಬ್ಬಂದಿಗಳು ಕೈದಿಗಳ ಸೆಲ್ ಮತ್ತು ಬಾತ್ರೂಮ್ಗಳನ್ನು ಕ್ಲೀನ್ ಮಾಡ್ತಾರೆ. ಇನ್ನು ಅಡುಗೆ ಮಾಡಲು ಶೆಫ್ಗಳು ಕೂಡ ಇರ್ತಾರೆ. ಈ ಜೈಲು ದ್ವೀಪದಲ್ಲಿರೋದ್ರಿಂದ ಕೈದಿಗಳು ಫಿಶಿಂಗ್ ಮತ್ತು ಕುದುರೆ ಸವಾರಿ ಮಾಡಬಹುದು, ಸನ್ ಬಾತ್ ಕೂಡ ಮಾಡಬಹುದು. ಇನ್ನು ಕೈದಿಗಳಿಗಾಗಿ ಲಾನ್ ಟೆನ್ನಿಸ್ ಕೋರ್ಟ್ ಕೂಡ ನಿರ್ಮಿಸಲಾಗಿದೆ. ಜೊತೆಗೆ ಅವರು ಕೆಲಸ ಮಾಡಲು ಹೊಲಗಳಿವೆ. ಅದರಲ್ಲಿ ಕೈದಿಗಳಿಗಾಗಿ ರೆಸಾರ್ಟ್ಗಳಲ್ಲಿನ ಮಾದರಿಯಲ್ಲಿ ಕಾಟೇಜ್ಗಳನ್ನ ಕೂಡ ನಿರ್ಮಿಸಲಾಗಿದೆ. ಆದರೆ ಈ ಜೈಲಿಗೆ ಹೋಗಬೇಕು ಅಂದರೆ ನೀವು ಅರ್ಜಿ ಹಾಕಬೇಕು. ನೀವು ಅಂದರೆ Norway ದ ಇತರ ಜೈಲುಗಳಲ್ಲಿರುವ ಅಪರಾಧಿಗಳು ಅರ್ಜಿ ಹಾಕಬೇಕು. ಇಲ್ಲಿನ ಜೈಲಾಧಿಕಾರಿಗಳು ಆ ಅರ್ಜಿಗಳನ್ನು ಚೆಕ್ ಮಾಡಿ ಸೂಕ್ತ ಅನಿಸಿದ ಕೈದಿಗಳನ್ನ ಈ ಬಾಸ್ತೋಯ್ ಪ್ರಿಸನ್ಗೆ ಕಳಿಸ್ತಾರೆ. ವಿಶ್ವದ ಅತ್ಯಂತ ಡೇಂಜರಸ್, ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಐಷಾರಾಮಿ ಜೈಲುಗಳನ್ನ ನಾವೀಗ ನೋಡಿದ್ವಿ. ಆದರೆ ವಿಶ್ವದ ಅತ್ಯಂತ ಚಿಕ್ಕ ಜೈಲು ಹೇಗಿರ್ಬೋದು, ಅಲ್ಲಿ ಎಷ್ಟು ಕೈದಿಗಳಿರ್ಬೋದು, ಬನ್ನಿ ನೋಡೋಣ. ನಾನೀಗ ಹೇಳ್ತಿರುವಂಥ ಜೈಲಿನ ಸಾಮರ್ಥ್ಯ ಕೇವಲ 2, ಅಂದರೆ ಇಬ್ಬರು ಕೈದಿಗಳು ಮಾತ್ರ ಇರಬಹುದಾದ ಜೈಲು. ಇದನ್ನು 168 ವರ್ಷಗಳ ಹಿಂದೆ ಅಂದರೆ 1856ರಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಅಂದಿನಿಂದ ಈ ಜೈಲಿನಲ್ಲಿ ಯಾವುದೇ ದೊಡ್ಡ ಬದಲಾವಣೆಗಳು ಆಗಿಲ್ಲ. ಈ ಜೈಲಿರುವುದು ಎಲ್ಲಿ ಅಂದರೆ ಅದು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ದೇಶಗಳನ್ನು ಬೇರ್ಪಡಿಸುವ ಇಂಗ್ಲಿಷ್ ಚಾನಲ್ನ ಸಾರ್ಕ್ ದ್ವೀಪದಲ್ಲಿ. ಈ ಜೈಲಿನ ಹೆಸರು ಕೂಡ sark prison. ಈ ಸಾರ್ಕ್ ದ್ವೀಪದ ವಿಸ್ತೀರ್ಣ ಕೇವಲ 5.4 ಚದರ ಕಿಲೋಮೀಟರ್. ಹಾಗೆಯೇ 2023ರ ಜನಗಣತಿಯ ಪ್ರಕಾರ ಈ ಸಾರ್ಕ್ ದ್ವೀಪದ ಜನಸಂಖ್ಯೆ ಕೇವಲ 562. ಇಲ್ಲಿರುವ ಜೈಲನ್ನು ವಿಶ್ವದ ಅತ್ಯಂತ ಚಿಕ್ಕ ಜೈಲು ಎಂದು ಪರಿಗಣಿಸಲಾಗಿದೆ. ಈ ಜೈಲಿನಲ್ಲಿ ಕೇವಲ ಇಬ್ಬರು ಕೈದಿಗಳು ಮಾತ್ರ ಉಳಿಯಬಹುದು. ಜೈಲಿನ ಒಳಗಡೆಯೇ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗಿದೆ.
ಇನ್ನು ಕೆಲವು ಜೈಲುಗಳಲ್ಲಿ ಊಟದ ವ್ಯವಸ್ಥೆ ಸರಿ ಇರಲ್ಲ ಅನ್ನೋದು ನಮಗೆಲ್ಲ ಗೊತ್ತು. ಈಗ ನೀವು ಕೇಳಿರ್ತೀರ, ಮುದ್ದೆ ಮುರಿಬೇಕಾಗತ್ತೆ ಅನ್ನೋ ಮಾತ್ರ, ಅಂದರೆ ಕೇವಲ ಮುದ್ದೆ ಮಾತ್ರ ಸಿಗುತ್ತೆ ಆ ಥರ, ಅಥವಾ ನೀವು ರಾಗಿ ಬೀಸಬೇಕಾಗತ್ತೆ ಅಂದರೆ ನಿಮಗೆ ತುಂಬ ಲಿಮಿಟೆಡ್ ಆಗಿರುವಂಥದ್ದು ಮತ್ತು ಲಿಮಿಟೆಡ್ ಫುಡ್ ಸಿಗುತ್ತೆ ಮತ್ತು ಕೆಲವೇ ಕೆಲವು ಪದಾರ್ಥಗಳು ಮಾತ್ರ ಸಿಗುತ್ತೆ. ಸೊ ಹೀಗಾಗಿ ಕೆಲವೊಂದು ಸಲ ಕೈದಿಗಳು ಊಟಕ್ಕಾಗಿ ಪ್ರತಿಭಟನೆ ಮಾಡ್ತಾರೆ, ಧರಣಿ ಮಾಡ್ತಾರೆ, ಜಗಳ ಕೂಡ ಮಾಡ್ತಾರೆ. ಬೇರೆ ಆಹಾರ ತಿನ್ನೋದಕ್ಕೆ ಕೈದಿಗಳು ಏನು ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಅಂಥದ್ದೇ ಒಂದು ಆಘಾತಕಾರಿ ಅಂಶಕ್ಕೆ ಹೆಸರುವಾಸಿಯಾಗಿರುವಂಥ ಜೈಲಿನ ಬಗ್ಗೆ ಈಗ ನಾವು ನೋಡೋಣ. ಈ ಜೈಲಿರುವುದು ಪೂರ್ವ ಆಫ್ರಿಕಾದ ರುವಾಂಡಾ ದೇಶದಲ್ಲಿ. ಈ ಜೈಲಿನ ಹೆಸರು muhunga jail. ಈ ಜೈಲಿನ ಹಿಂದಿನ ಹೆಸರು ಗೀತಾರಾಮ್ jail. ಈ ಜೈಲು ಯಾವಾಗಲೂ ಕಿಕ್ಕಿರಿದು ತುಂಬಿರ್ತಾ ಇತ್ತು. ಅಲ್ಲಿನ ಕೈದಿಗಳ ಸಂಖ್ಯೆಯನ್ನ 5,000ದಿಂದ 7,000 ಎಂದು ಹೇಳಲಾಗುತ್ತೆ. ಆದರೆ ಅತ್ಯಂತ ಅಮಾನವೀಯವಾದ ಪರಿಸ್ಥಿತಿಗೆ ಕೂಡ ಈ ಜೈಲು ಪ್ರಸಿದ್ಧವಾಗಿದೆ. ವಿಶ್ವದ ಇದೊಂದು ಜೈಲಿನಲ್ಲಿ ಮಾತ್ರ ಕ್ಯಾನಬಲಿಸಮ್ ಮಾಡಲಾಗುತ್ತೆ. ಕ್ಯಾನಬಲಿಸಮ್ ಅಂದರೆ ನರಭಕ್ಷಣೆ ಮಾಡಲಾಗುತ್ತೆ ಅನ್ನೋ ವರದಿಗಳು ದಾಖಲಾಗಿವೆ. ಅಂದರೆ ಸಹ ಕೈದಿಗಳನ್ನು ಕೊಂದು ಅವರ ಮಾಂಸವನ್ನು ತಿನ್ನಲಾಗುತ್ತೆ. ಇದಕ್ಕೆ ಕೇವಲ ಕೈದಿಗಳು ಮಾತ್ರ ಕಾರಣನ ಅಥವಾ ಅಲ್ಲಿನ ಜೈಲರ್ಗಳು ಕೂಡ ಕಾರಣ ಅನ್ನೋದು ಗೊತ್ತಾಗಬೇಕಾಗಿದೆ. ಆದರೆ ಒಟ್ಟಾರೆಯಾಗಿ ಇದಕ್ಕೆ ಕಾರಣ ಜೈಲಿನ ಕಠಿಣ ನಿಯಮಗಳು ಮತ್ತು ಅಸಮರ್ಪಕ ಆಹಾರ ಪೂರೈಕೆ ಎಂದು ಹೇಳಲಾಗುತ್ತೆ. ಸರ್ಕಾರಗಳು ಎಲ್ಲ ಕೈದಿಗಳನ್ನು ಒಂದೇ ರೀತಿ ನೋಡ್ಕೊಳ್ಬೇಕು ಅನ್ನೋ ಒಂದು ವಾದ ಇದೆ. ಆದರೆ ನಾವು ಈಗ ನೋಡುವ ಜೈಲಿನಲ್ಲಿ ಸರ್ಕಾರದ ಪರ ಮತ್ತು ವಿರೋಧದ ಕೈದಿಗಳಿದ್ದಾರೆ. ಹೀಗಾಗಿ ಸರ್ಕಾರ ಕೂಡ ಕೈದಿಗಳನ್ನು ಬೇರೆ ಬೇರೆ ರೀತಿಯಾಗಿ ನಡೆಸಿಕೊಳ್ಳುತ್ತೆ. ಈ ವ್ಯವಸ್ಥೆಯನ್ನು ಹೊಂದಿರುವುದು ದಕ್ಷಿಣ ಅಮೆರಿಕ ಖಂಡದ ಕೊಲಂಬಿಯಾ ದೇಶದ ಬೊಗೋಟಾ ನಗರದಲ್ಲಿರುವ la modelo jail. ಈ ಜೈಲು ಎರಡು ವಿಂಗ್ಗಳನ್ನ ಹೊಂದಿದೆ. ಜೈಲಿನ ಉತ್ತರ ಭಾಗದಲ್ಲಿ ಸರ್ಕಾರವನ್ನು ವಿರೋಧಿಸುವ, ಬಂಡಾಯ ಏಳುವ ಎಡಪಂಥೀಯ ಕೈದಿಗಳನ್ನು ಇಡಲಾಗಿದೆ. ಅದೇ ರೀತಿ ದಕ್ಷಿಣ ಭಾಗದಲ್ಲಿ ಸರ್ಕಾರವನ್ನು ಬೆಂಬಲಿಸುವ ಬಲಪಂಥೀಯ ಕೈದಿಗಳನ್ನು ಇಡಲಾಗುತ್ತೆ. ಈ ಎರಡೂ ವಿಂಗ್ಗಳ ಮಧ್ಯೆ ಆಗಾಗ್ಗೆ ಜಗಳ ನಡೆಯುತ್ತೆ, ಹೊಡೆದಾಟ ನಡೆಯುತ್ತೆ, ಹತ್ಯೆಗಳು ಕೂಡ ನಡೆದೋಗುತ್ತೆ. ಇಂತಹ ಜೈಲಿನಲ್ಲಿ ಸಿಬ್ಬಂದಿಗೆ ಯಾವುದೇ ಆಯುಧಗಳನ್ನು ಕ್ಯಾರಿ ಮಾಡುವ ಅವಕಾಶ ಇಲ್ಲ. ಆದರೆ ಇಲ್ಲಿನ ಕೈದಿಗಳಿಗೆ ಬಂದೂಕನ್ನು ಹೊಂದುವಂಥ ಅವಕಾಶವನ್ನು ಕೊಡಲಾಗಿದೆ. 2020ರ ಮಾರ್ಚ್ನಲ್ಲಿ ಕೋವಿಡ್-19 ಹರಡುವ ಭಯದಿಂದ ಈ ಜೈಲೊಳಗಡೆ ದೊಡ್ಡ ಗಲಭೆ ನಡೆದಿತ್ತು ಮತ್ತು ಆ ಗಲಭೆಯಲ್ಲಿ 23 ಜನ ಪ್ರಾಣ ಕಳೆದುಕೊಂಡಿದ್ರು, 83 ಜನ ಗಾಯಗೊಂಡಿದ್ರು. ಜಗತ್ತಿನ ಈ ಎಲ್ಲ ಬಗೆಯ ಜೈಲುಗಳನ್ನು ನೋಡಿದ ಮೇಲೆ ಇನ್ನೊಂದು ಅತಿ ವಿಚಿತ್ರ ಅನಿಸುವಂಥ ಜೈಲಿದೆ, ಬನ್ನಿ ಅದನ್ನು ನೋಡೋಣ. ವಿಚಿತ್ರ ಅನಿಸುವಂಥ ಈ ಜೈಲು ಯಾವುದು ಅಂದರೆ ಅದು San Pedro jail. ಇದು ದಕ್ಷಿಣ ಅಮೆರಿಕದ ಬೊಲಿವಿಯಾ ದೇಶದ ಲಾ ಪಾಜ್ ಅನ್ನುವ ನಗರದಲ್ಲಿದೆ. ಇದು ಬೋಲಿವಿಯಾದಲ್ಲಿರುವ ಅತ್ಯಂತ ದೊಡ್ಡ ಜೈಲು. ಆದರೆ ಇದು ಇದರ ವಿಶೇಷತೆ ಅಲ್ಲ. ಇದರ ವಿಶೇಷತೆ ಏನಂದರೆ ಈ ಜೈಲಿನಲ್ಲಿ ಯಾವುದೇ ಗಾರ್ಡ್ಸ್ ಇರುವುದಿಲ್ಲ.
ಅಂದರೆ ಕೈದಿಗಳೇ ಈ ಜೈಲನ್ನು ಒಂದು ರೀತಿಯಿಂದ ಸೊಸೈಟಿ ಥರ ನಡೆಸ್ತಾರೆ. ಇಲ್ಲಿ ಕೈದಿಗಳೇ ತಾವು ಇರಲು ಬಯಸುವ ಸೆಲ್ಗಳನ್ನು ತಾವೇ ಖರೀದಿ ಮಾಡಬೇಕು. ಒಳಗೆ ಐಷಾರಾಮಿ ಅಪಾರ್ಟ್ಮೆಂಟ್ಗಳು, ಹೋಟೆಲ್ಗಳ ಜೊತೆಗೆ ಕೋಕೇನ್ ಲ್ಯಾಬ್ ಕೂಡ ಇದೆ ಅಂತೆ. 2009ರ ಮುಂಚೆ ಈ ಜೈಲಿನಲ್ಲಿ ಪ್ರವಾಸಿಗರಿಗೆ ಕೂಡ ಅಲೌ ಮಾಡಲಾಗ್ತಾ ಇತ್ತು. ಒಳಗಡೆ ಇದ್ದಂಥ ಕೊಕೇನ್ ಲ್ಯಾಬ್ ಅನ್ನು ಪ್ರವಾಸಿಗರಿಗೆ ಬಾಡಿಗೆ ಕೊಡುವ ಮೂಲಕ ಈ ಕೈದಿಗಳು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಗಳಿಸ್ತಾ ಇದ್ರು. ಅಂದ್ರೆ ಒಂಥರ ಬಿಸ್ನೆಸ್. ಇದ್ರ ಜೊತೆಗೆ ಈ ಒಂದು ಜೈಲಿನ ಇನ್ನೊಂದು ವಿಶೇಷತೆ ಇದೆ. ಆ ವಿಶೇಷತೆ ಏನಂದ್ರೆ ಇಲ್ಲಿ ಕೈದಿಗಳು ತಮ್ಮ ಹೆಂಡತಿ ಮತ್ತು ಮಕ್ಕಳ ಜೊತೆನೇ ಇರಬಹುದು. ಹೆಂಡತಿ ಮತ್ತು ಮಕ್ಕಳನ್ನು ಹೊರತುಪಡಿಸಿದ್ರೆ ಈ ಜೈಲಲ್ಲಿ ಈಗ ಇರುವಂತಹ ಕೈದಿಗಳ ಸಂಖ್ಯೆ 3000. ಸೊ ಸ್ನೇಹಿತರೆ, ಇದು ವಿಶ್ವದ ಅತ್ಯಂತ ಅಪಾಯಕಾರಿಯಾದ, ಅತ್ಯಂತ ಐಷಾರಾಮಿಯಾದ, ಅತ್ಯಂತ ವಿಚಿತ್ರವಾದ ಹೀಗೆ ನಾನಾ ಥರದ ಜೈಲುಗಳನ್ನ ನೋಡಿದ್ವಿ. ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿನ ಜೈಲರ್ಗಳು ಕೈದಿಗಳನ್ನು ಹೇಗೆ ನಡೆಸ್ಕೊಳ್ತಾರೆ ಅನ್ನೋ ರೀತಿಗಳನ್ನ ಕೂಡ ನೋಡಿದ್ವಿ. ಇದನ್ನೆಲ್ಲ ನೋಡಿದ ಮೇಲೆ ಕೆಲವೊಂದು ಸಿನಿಮಾಗಳು ನೆನಪಿಗೆ ಬರ್ತವೆ. ಆ ಸಿನಿಮಾಗಳು The Shawshank Redemption, Escape Plan, Escape from ಅಲ್ಕಾಟ್ರಾಸ್ನಂಥ ಸಿನಿಮಾಗಳು ನೆನಪಿಗೆ ಬರ್ತವೆ. ಆದರೆ ಈ ಜೈಲಲ್ಲಿರುವಂಥ ಕಾಲ್ಪನಿಕ ಜೈಲುಗಳಿಗಿಂತ ಈ ವಾಸ್ತವದ ಜೈಲುಗಳು ಅತ್ಯಂತ ಭಯಾನಕ ಅಂತ ಅನಿಸುತ್ತೆ. ಮತ್ತು ಈ ಕಾಲ್ಪನಿಕ ಜೈಲುಗಳು ಈ ನೈಜ ಜೈಲುಗಳ ವಾಸ್ತವದ ಹತ್ತಿರಕ್ಕೂ ಬರಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಇಂಗ್ಲೀಷಲ್ಲಿ ಒಂದು ಮಾತಿದೆ. ಆ ಮಾತೇನೆಂದರೆ fact is stranger than fiction ಅಂತ. ಸೊ ಹಾಗೆ ಇಂಥ ಜೈಲುಗಳ ಸುದ್ದಿಯನ್ನು ಇವತ್ತು ನಾವು ತೊಗೊಂಡು ಬಂದಿದ್ವಿ. ಈ ಒಂದು ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಬಿಟ್ಟಿರುವಂಥ ಯಾವುದಾದ್ರೂ ಜೈಲು ನಿಮ್ಗೆ ಗೊತ್ತಿದ್ದರೆ, ಯಾವುದಾದ್ರು ಜೈಲಿನ ಬಗ್ಗೆ ವಿಶೇಷತೆ ಗೊತ್ತಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ಇನ್ನೊಂದಷ್ಟು ಜನ ಓದಲಿ. ಮುಂದೆ ಒಂದಿನ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ಎಕ್ಸ್ರೇ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ.